ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ ಏನು ಶುರುವಾಗೈತೆ ನೋಡಿ ನಮ್ಮ ಮನೆಯೊಳಗೆ. ಇವತ್ತಿನ ಲಾಗು ನಾವು ಏನೇನ ಮಾಡ್ತೀವಿ ನೋಡ್ಕೊಂಬರೋಣ ಬರ್ರಿ ಎಲ್ಲರೂ. ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ ಹಸಿನ ತೊಗೊಂಡು ಕೂತಾರ ನೋಡಿ ಇವ್ರು. ಇದ ತಿಂಡಿ ಮಾಡವ್ರ
ನೋಡು, ತಿಂಡಿ ಏನು ಮಾಡಲಿಕ್ಕಾಗಲ್ಲ.
ಹ್ಞೂ ನಮ್ಮ ಮನೆಯೊಳಗೆ ಹಲಸಿನ ಹಣ್ಣಿನ ತಿಂಡಿನೇ ಏನೋ ಇವತ್ತು ಹಂಗೆ ಅನ್ನಿಸ್ತಾ ಇದೆ ನನಗೆ.
ಅಪಾರ್ಟ್ಮೆಂಟಲ್ಲಿ ಸತೀಶ್ ಮಾನೆ ಅಂತೇಳಿ ಅವರು ಕೊಡ್ತಾರೆ.
ಹ್ಞೂ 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 ಏನಾದರೂ ಏನಾದ್ರು ತಂದು ಕೊಡ್ತಾ ಇರ್ತಾರೆ ಅವ್ರು ನಿಮಗೆ.
ಹೌದು.
ಇನ್ನು ಹಣ್ಣಂತೂ ಸ್ಮೆಲ್ ಬರಾತಿತ್ತು ಹಣ್ಣು ಥರ, ಕರೀನು ಹಣ್ಣು ಬೇರೆ ಟೈಪ್ ಐತಿ ಇದು. ಚಾಕು ನಿಧಾನಕ್ಕೆ ರೀ. ಹೆಂಗೈತಿ ಇಂಜೆಕ್ಷನ್ದ? ಸ್ವಲ್ಪ ನಾರ್ಮಲ್ ಬಂದೈತಿ, ಆರಾಮ. ಏನು ಕೈ ನೋವು ಈ ಸರಿ ಏನು ಭಾಳ ಕೈ ನೋವಾಗಿಲ್ಲ. ಮತ್ತು ಎಷ್ಟು ಗಂಟೆಗೆ ಬರ್ತೈತಿ ನಿಂದು? ಎಲ್ಲ ತೊಗೊಂಡಿಯಲ್ಲ ನಿಂದು? ಎಷ್ಟೊಂದು ಸಾಹಸ ಮಾಡ್ತಾ ಇದ್ದಾರೆ ನೋಡಿ, ದೊಡ್ಡ ಕಡಿ ಮೇಲಿಂದ ಗಾಡಿ ತೆಗಿತಾ ಇದ್ದಾರೆ. ಇಲ್ಲಿ ನೋಡಿ ಹಾಸ್ಪಿಟಲ್ ನೋಡಿ ಕಾಣಿಸ್ತಾ ಇದ್ದಾಳ ಶಾಂಭವಿ. ಅಲ್ಲಿ ನೋಡಿ ಎಲ್ಲೂ ಸಹಿತ ಬರ್ಕೋತ ಕೂತಿದ್ದಾಳೆ ನೋಡಿ.
ಅಪ್ಪು ಎಬ್ಬಿಸಿ.
ಅಪ್ಪು ಎದ್ದಿದ್ದಾನೆ, ಬಂದ ನೋಡಿ ಇಲ್ಲಿ.
ಹಾಂ, ಎಲ್ಲಿ ಅಪ್ಪು?
ಏಳುವರೆಗಲ್ಲ ಇವ್ರದ್ದು.
ಸಮೂಹ
ಹಾಂ,
ಟೈಮ್ ಆಗೈತ.
ಅದು ಟೈಮ್ ಆಗೈತ್ಲ, ಅದ ಹೊಂಟಾರ.
ಎಂಟ ಬಂದೆ.
ಹ್ಞೂ ಅದಕ್ಕೆ ಮತ್ತು ಅಪ್ಪ ಡಬ್ಬ ಕಟ್ಟಿದ್ದು ಊಟದ್ದು.
ಬ್ಯಾಗ್
ಬ್ಯಾಗ್ ಇದು ನೀನು ತೊಗೊಂಬಂದಿದ್ದಿಲ್ಲ ಹಾಸ್ಪಿಟಲ್ದಿಂದ.
ಇಲ್ಲ.
ಓಕೆ ಬಾಯ್. ಇಲ್ಲಿ ನೋಡಿ ಇವ್ರೇನು ತಿಂತಾ ಇದ್ದಾರೆ ಮೇಡಮ. ಅವಳು ಹೇಳ್ತಾ ಇದ್ದಾಳೆ, ನಾ ಬಿಸ್ಕಿಟ್ ಅದು ತಿನ್ನೋದಿಲ್ಲ ಈಗ, ನಾ ಆ್ಯಪಲ್ ಅದು ಇದು ಹಣ್ಣು ಅದೆಲ್ಲ ತಿಂತೇನೆ ಅಂತ ಹೇಳಿ ಮಾಡತ್ತಾಳ. ಆಮೇಲೆ ಅವಳು ಬಿಸ್ಕಿಟ್ ಬಿಟ್ಟ ಅಂತ ನೋಡಿ, ಎಷ್ಟು ದಿನ ಬಿಟ್ಟೇನಿ ನೋಡೋಣ ಅಂತ ಇದ್ದಾಳೆ.
ಬಿಡ್ತೇನೆ ನಂಗೆ ಅಷ್ಟೊಂದು ಇಷ್ಟ ಬಿಸ್ಕಿಟ್.
ಮತ್ತೇನು ಇಷ್ಟ ಆಗ್ತೈತಿ?
ಏನಿರಲಿಲ್ಲ ಅಂದ್ರೆ ಬಿಸ್ಕೆಟ್ ತಿಂತೇನೆ.
ಅದೇ ಅದೇ ಹಣ್ಣುಗಳು ತಂದಿರ್ತೇವಲ್ಲ ನೀವು. ಮತ್ತು ಅಪ್ಪ ಖಜೂರು ತಂದಾರಲ್ಲ, ಇದು ಇಲ್ಲಿ ಐತಲ್ಲ
ಅದು ಅಪ್ಪ ಸಲುವಾಗಿ.
ಅಪ್ಪ ಸಲುವಾಗಿ. ಏ ಖಜೂರ್ಲಿ ಜಾಸ್ತಿ ಆಗ್ತೈತೆ ಅಂತ ಶುಗರ್.
ಅದಕ್ಕೆ ಈ ಟೈಪ್ ತಂದೈತ್ಲ.
ಖರೆ ಇದು ಭಾಳ ಶುಗರ್
ಅಪ್ಪ ಇಷ್ಟಾನು ಆಗುದಿಲ್ಲ.
ಆಗೋದಿಲ್ಲ. ಮತ್ತು ಯಾಕೆ ತೊಗೊಂಡಾರ ಇಷ್ಟೊಂದು ಸುಳ್ಳ?
ನಂಗೆ ಚಲೋ ಅನ್ಸಿತ್ತು, ಆಮೇಲೆ ಒಂದು ಮೂರು ದಿನದಾಗ
ಹೋಗ್ಲಿ, ಮತ್ತು ವಾಪಸ್ ಕೊಟ್ಟು ಬೇರೆ ತಗೋರ್ಲ. ಏನು ಮಾಡೋದು ಹೇಳಿ? ಯಾಕಂದ್ರೆ ಇದಕ್ಕೆ ಖಜೂರಿಗೆ ಭಾಳ ಕೆಟ್ಟ ಶುಗರ್ ಜಾಸ್ತಿ ಆಗ್ತದೆ ಅಂತ.
ಕೊಡಂಗಿಲ್ಲ.
ಭಾಳ ಸ್ವೀಟ್ಲ ಅದು. ಖರೆ ನ್ಯಾಚುರಲ್ ಇರ್ತೈತಲ್ಲ, ನ್ಯಾಚುರಲ್ ಶುಗರ್ ತಿನ್ಬೋದಲ್ಲ ಅಪ್ಪು?
ಹ್ಞೂ.
ನ್ಯಾಚುರಲ್ ಖಜೂರಪ್ಪ ತಿನ್ಬೋದಲ್ಲ? ಖರೆ ಅದು ಅದು ಶುಗರ್ ಜಾಸ್ತಿ ಇರ್ತೈತಂತ ಕಂಟೆಂಟ್ ಅದ್ರೊಳಗೆ,
ಹೌದು.
ಶುಗರ್ ಜಾಸ್ತಿ ಬರ್ತೈತಂತ. ನೀ ಬಿಸ್ಕಿಟ್ ಹಾಲು ತಿನ್ನಾತಿ, ಸಮೂ ಅನ್ನತ್ತಾಳ ನಾ ಆ್ಯಪಲ್ ತಿಂತೀನಿ ಇವತ್ತಿಂದ ಬಿಸ್ಕಿಟ್ ತಿನ್ನೋದಿಲ್ಲ, ನಾ ಬಿಸ್ಕಿಟ್ ಬಿಡ್ತೇನೆ.
ನಿನ್ನಿಂದ ಬಿಟ್ಟನ.
ಹೌದು, ನಿನ್ನಿಂದ ಬಿಟ್ಟಾಳಾಕಿ. ಆಯ್ತು ನೋಡಿ.
ಕಂಟ್ರೋಲ್ ಒಳಗೆ.
ಅದಲ್ಲ, ಒಂದು ಎರಡೆರಡು ತಿನ್ಬೋದಾ?
ಎರಡು ಪಾಕೆಟ್ ತಿನ್ಬೋದು.
ಎರಡು
ಎರಡು ಪಾಕೆಟ್.
ದಿನಕ್ಕೆ
ದಿನಕ್ಕೆ ಎರಡು ಪ್ಯಾಕೆಟ್ ತಿನ್ಬೋದಂತ.
ಯಾರು ಯಾವ ಇದ್ರೊಳಗೆ ಪ್ರೂವ್ ಆಗೈತೆ ಅಂತಂತಾನೆ.
ಆಯ್ತು ತೊಗೊಳ್ಳಿ ನೋಡು.
ನಮ್ಮ ಬಾಡಿ ನಮಗೆ ಗೊತ್ತಿರ್ಬೇಕಷ್ಟೇ, ನಮ್ಮ ಬಾಡಿ ನಮ್ಮ ಕೈಯಾಗ.
ಅದು ನಂಗೆ ತಿನ್ನಾಕ ಇಂಟ್ರೆಸ್ಟ್ ಇಲ್ಲ, ನಾ ತಿನ್ನತಿಲ್ಲ ಅಷ್ಟೇ.
ಹ್ಞೂ, ಅದೇ.
ನೀ ಏನು ಹೇಳ್ಬೇಡ, ನಾ ಹೇಳ್ತಿದ್ದೆ.
ಅದ ಯಾಕಂದ್ರೆ ಈಗ ಶಾಂಭವಿ ತಿನ್ನೋದಿಲ್ಲ ಅನ್ನತ್ತಾಳ, ಅಪ್ಪು ಅನ್ನತ್ತಾನ ನಮ್ಮ ಬಾಡಿ ನಮ್ಮ ಕಂಟ್ರೋಲ್ ಒಳಗೆ ಇರಬೇಕು. ಎರಡು ಬಿಸ್ಕಿಟ್ ಪ್ಯಾಕೆಟ್ ಮುಂದೆ ಮತ್ತು ಬಿಸ್ಕಿಟ್ ಮತ್ತು ಹಂಗೆ ಲಿಮಿಟ್ ಮೀರ್ಬ ಮೀರಬಾರ್ದು ಅಂತ ಹೇಳತ್ತಾನ. ಒಂದು ನಮ್ಮ ಕಂಟ್ರೋಲ್ ನಮ್ಮ ಕೈಯಾಗಿರ್ಬೇಕಂತ ಹೇಳತ್ತಾನ. ನೀವೇನು ಹೇಳ್ತೀರಾ? ನೀವೇನಾದರೂ ಅನ್ಸಿತ್ತಂದ್ರೆ ನೀವು ನನಗೆ ಕಮೆಂಟ್ ಮಾಡಿರಿ. ಅದು ಸರಿನೋ ತಪ್ಪೋ ನೀವು ಹೇಳ್ರಿ. ಹ್ಞೂ, ನೀವು ಹೇಳೋ ಸಲುವಾಗಿ ಆದರೂ ಇದೆಲ್ಲ ವಿಡಿಯೋ ನಾವು ಮಾಡ್ತಾಯಿದ್ದೀವಿ. ಒಂದು ನೀವೇನು ಹೇಳವರಿ ನಮಗೆ. ಆಯ್ತು, ಹಾಲು ಕಾಸಕ್ಕಿಟ್ಟಿನಿ, ಬಂದ್ ಮಾಡ್ತೀನಿ ಈಗ. ಏನೇನು ಬಂದ ನೋಡಿ, ಎಲ್ಲದಾರ ನೋಡಿ.
ನಾ ಮಾಡಾಕಂತ್ರ
ಗಪ್ ಮೊದಲು O T P. Hello.
ಹಾ ಹೌದು. ಏನು?
ಶಾಮು, ಏನಿದೆ ಎಷ್ಟೋ ದಿನದ ನಂತರ ಏನು ಬಂದೈತೆ ನೋಡಿ ಇಲ್ಲಿ. ನಮ್ಗೆ ಬೇಕಾಗಿತ್ತಲ್ಲ ಇದು.
ಹ್ಞೂ, ಚಲೋ ಅಂತ ಮೈಕ್ ಆಯ್ತು.
ಹ್ಮ್.
ನಮ್ದು ಆವಾಜ್ ಅದು ಬರವತ್ತಂತ.
ಈಗಿಂದ ನನ್ನ ಮಾತು ಅನ್ನೋದು ಆವಾಜ್ ಬರ್ತೈತೆ ನೋಡೋದು.
ಈಗ ಎಲ್ಲರಿಗೂ ನಿಮಗೆ ನಿಮಗೆ ನಮ್ದು ಆವಾಜ್ ಕೇಳಿಸ್ತದ. ಹಾಂ, ಎಲ್ಲರೂ ನಾವು ಜೋರಾಗಿ ಮೈಕ್ ಒಳಗೆ ಮಾತಾಡ್ತೀವಿ ನಿಮ್ಮ ಸಲುವಾಗಿ ಇದೆಲ್ಲ.
ಜೋರಾಗೇನು ಬೇಕಾಗಿಲ್ಲ.
ಸಾವಕಾಶ ಮಾತಾಡೋನು.
ಹ್ಞೂ.
ಹ್ಮ್. ಇದೆಲ್ಲ ನಂಗೆ ಬೇಕಾಗಿತ್ತತ್ತ.
ನಾ ಮೊದ್ಲು ಅಮ್ಮ ಸಲುವಾಗಿ ಒಂದು ಮಾಡಿ ಹಾಕಿಬಿಟ್ಟಿದ್ದೆ ಅದ್ರೊಳಗೆ.
ಹ್ಞೂ
ಆಮೇಲೆ ಸಮೂಹ ಕಳ್ಸಿದ್ ನಿನ್ನ ಬೇಕಂದ್ರೆ ಮಾಡಕ್ಕೆ ಬರ್ತದೆ. ನಾ ಇನ್ನೂ ಐದು ದಿನ ಆದ್ಮೇಲೆ ಅಮೆಝಾನ್ ಸೇಲ್ ಬರೋದೈತೆ.
ಹ್ಞೂ ಹೌದು.
ಹಿಡೀನ ತಿಂತ.
ನೋಡಿ ಯಾವ ರೀತಿ ನಾವು ತಕ್ಕೋತ್ ಕೂತಿದ್ದು, ಎಷ್ಟು ಈಸಿ ಐತಿ ಇದು ತೆಗಿಯೋದ. ಇಲ್ಲಿ ನೋಡಿ, ಚಾಕು ಹಾಕಿ ಹಾಕಿ. ವಾವ್, ಭಾಳ ದೊಡ್ಡದೈತ್ಲ ಶಾಂಭವಿ.
ಹ್ಞೂ.
ಮತ್ತು ಕಾಣಿಸ್ತದೆ ಎಲ್ಲ ಹಾಕೊಂಡ್ಮೇಲೆ.
ಇಲ್ಲ, ಇನ್ನೂ ಎಲ್ಲ ಹಾಕೋ ಇದ್ರೊಳಗೆ ಇರ್ತಾವ. ಹಾಕೊಳ್ಳೋದು ಏನಿಲ್ಲ ಇದ್ರೊಳಗೆ.
ಹಾಂ,
ಆ ಇದಕ್ಕೆ ಹಾಕೋದಿರ್ತೈತೆ ಬಾಕ್ಸ್.
ಯಾವ ಬಾಕ್ಸ್?
ಇದ ಫೋನ್. ಇವು ಎರಡು ಮೈಕ್.
ಹೌದಾ?
ಮತ್ತು ಇದು ಫೋನು ಹಾಕೋದು.
ಎಷ್ಟು ಭಾರಿ ಐತಿ ಇದು, ಚಲೋ ಐತ್ಲ. ಡಬಾ ಸಹಿತ ಐತಿ ಇದಕ್ಕೆ ಹಾಕಿಡಾಕದು ಚಲೋ ಐತ್ಲ ಅಪ್ಪು ಭಾಳ ಇದು.
ಇದು ಫೋನಿಗೆ ಹಾಕೋದು.
ಇದು ತೆಗಿಯೋದು ಈಸಿ ಐತಿ ನೋಡಿ ಭಾಳ
ಹ್ಞೂ
ಇದು ಮೈಕ್ ಇಲ್ಲಿ
ಡಬಾ.
ಹೌದಾ ಭಾಳ
ಹಾಕೊಳ್ಳೋದು. ಮೈಕ್ ಹಾಕೋದು.
ಮಸ್ತ್ ಐತ್ಲ ಎಲ್ಲ. ಆಮೇಲೆ ಹಾಕಿನೂ ಇಡ್ಬೋದು, ಸರಿಯಾಗಿ ತೊಗೊಂಡು ಹೋಗ್ಬೋದು.
ಹ್ಞೂ ಕಾಸ್ಟ್ಲಿ ಐತೆ.
ಅದು ನೋಡಲ್ಲ ಎಷ್ಟು ಚಲೋ ಐತಿ. ನಾ ಇದೇ ಮೈಕ್ ಅಂತ ತಿಳ್ಕೊಂಡೇನು ದೊಡ್ಡ ಬಾಕ್ಸ.
ಒಂದೇ ಫೋನಿಗೆ ಹಾಕೋದು.
ಹಾಂ ಹಾಂ,
ಮತ್ತು ಇವೆರಡು ಹಿಂಗೆ ಇದಕ್ಕೆ ಇಟ್ಟು ನಮ್ದು ಇದಕ್ಕೆ ಹಾಕೋದು ಹಿಂಗೆ.
ಮತ್ತು ಭಾಳ ಏನು ದೊಡ್ಡದಿಲ್ಲ, ಕರೆಕ್ಟ್ ಐತಿ, ನಡಿತೈತೆ, ಇದು ಮಾಡಕ್ಕೆ ಬರ್ತೈತೆ.
ಆಕ್ಸೆಸರಿ ಬಾಕ್ಸ್ ಅಂತ ಏನೋ ಇನ್ನೂ ಒಂದು ಕೊಟ್ಟ.
ಎಕ್ಸಸರಿ ಬಾಕ್ಸ
ಹ್ಞೂ.
ಇದೇನಿದು ಇಷ್ಟು ಪ್ಯಾಕಿಂಗ್ ಮಾಡ್ಯಾರ ಇದಕ್ಕೆ? ಇದು ಕೊಟ್ಟ ಇದು ಕೊಟ್ಟಾರೆ ನೋಡಿ, ಹೆಡ್ಫೋನ್ದು ಹಾಕೊಳ್ಳೋದು ಕಿವ್ಯಾಗದು.
ಹ್ಞೂ, ಇಂಥವು ಕೊಟ್ಟ.
ಮೈಕ್ಸ್ ಎಲ್ಲ ಕೊಟ್ಟಾರೆ ನೋಡು.
ಈ ಟೈಪ್ ಇರ್ತೈತೆ ನೋಡಿ.
ಅದೇನು? ಹಾಂ, ನಾ ಹೇಳತ್ತಿದ್ದೆ ಇದೆ ನೋಡು.
ಹ್ಞೂ ಅದು ಇದಕ್ಕೆ ಹಾಕೋದು ಅದು.
ಮೈಕ್ಗೆ. ಹ್ಞೂ ಹ್ಞೂ ಹೌದು.
ಹ್ಞೂ ಇದಕ್ಕೆ
ಆಮೇಲೆ ಇದಕ್ಕೂ ಇರ್ತೈತೆ ಅದು ಕ್ಯಾಮೆರಾ ಇದು ನಾವು
ಮತ್ತು ಚಾರ್ಜಿಂಗ್ ಮಾಡ್ಬೇಕು.
ಹಾಕಿ ನೋಡು.
ಚಾರ್ಜಿಂಗು ಐತಿ.
ಹ್ಞೂ ಚಾರ್ಜಿಂಗ್ ಮಾಡ್ಬೇಕು ಹಂಗೆ.
ಶಾಂಭವಿ ಮೈಕ್ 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 ಅಂತ ಹೇಳಿ.
ಮತ್ತೊಂದು ಇದು ಸಿಕ್ಕ ಚಾರ್ಜರ್.
ಹಿಂಗೆ ಬರೀ ಟಚ್ ಮಾಡೋದು ಅಷ್ಟೇ. ಜಾಯಿಂಟ್ ಆಗೈತೆ.
ಹಾಂ ಹಾಂ
ಮತ್ತೆ
ಹ್ಞೂ ಬರೀ ಹಿಂಗೆ ಟಚ್ ಮಾಡಿ ಹಿಂಗೆ ಹಾಕಿದ್ರೆ ಆಯ್ತು ಇಷ್ಟೇ.
ಹ್ಞೂ ಪ್ರೆಸ್ ಮಾಡಿ. ಹ್ಞೂ ಅದು ಅದ್ಯಾಕದ?
ಇದು ಮೈಕ್ ಆವಾಜ್ ಹಿಂಗೆ ಚಲೋ ಬರ್ತೈತೆ ಹಿಂಗೆ ಹಾಕಿದ್ವು ಅಂದ್ರೆ.
ಅದು ವಾಯ್ಸ್ ಎಲ್ಲ ಹಿಂಗೆ ಇದಾಗ.
ಹಿಂಗೆ ಮಾಡಿ ಹಿಂಗೆ ಹಾಕೋದು.
ಇನ್ನು ಒಂದು ವಯಸ್ಸಾಗಿದೆ.
ಹ್ಞೂ ಆಗಿದೆ ಎ
ಹಿಂಗೆ ಯಾರೇ ಮಾತಾಡ್ತಿರಂದ್ರೆ ಹಿಂಗೆ ಮಾಡಿ ಕೇಳ್ಬೋದು ಅದು ಹಿಂಗೆ.
ಹಲೋ.
ಹಾಂ, ನಡಿತೈತಲ್ಲ ನೋಡೋಣ. ಇನ್ನೂ ಚಾರ್ಜಿಂಗ್ ಮಾಡ್ಬೇಕಲ್ಲ
ಮತ್ತು ಇದೇನು?
ಆವಾಜ್ ಬರೋದಿಲ್ಲ ಫೋನ್ ಒಳಗೆ ಆವಾಜ್ ಬರ್ತೈತೆ.
ಫೋನ್ ಒಳಗೆ ಅವಾಜ್ ಬರ್ತೈತೆ, ಇದ್ರೊಳಗೆ ಜೋರು ಬರೋದಿಲ್ಲ.
ನೀವು ಹಿಂಗೆ ಮಾತಾಡುವ ಆವಾಜ್ ಬರೋದಿಲ್ಲ ಇದ್ರೊಳಗೆ.
ಮೈಕ್ ಥರ ಅಲ್ಲ ಇದು, ನಾವು ಮಾತಾಡಿದ ಅದ್ರೊಳಗೆ ಜೋರಾಗಿ ಬರ್ತದೆ.
ಇದ್ರೊಳಗೆ.
ಹ್ಞೂ.
ಹ್ಞೂ ನೀವು ಹಿಂಗೆ ಮಾತಾಡುವಾಗ ಇದ್ರ ಮೈಕ್ ಥರ ನಿಮ್ಗೆ ಆವಾಜ್ ಬರೋದಿಲ್ಲ.
ಹೌದು, ಖರೆ ಫೋನ್ ಒಳಗೆ ಅವಾಜ್ ಜಾಸ್ತಿ ಆಗ್ತೈತಿ.
ಹ್ಞೂ
ಹ್ಞೂ ಹ್ಞೂ
ಮತ್ತು ಇದೇನು ನಂಗೆ ತಿಳಿವಲ್ತು.
ವಿಡಿಯೋ.
ಚಾರ್ಜರ್
ಅಚ್ಚಾ.
ಮತ್ತು ಇದು
ಚಾರ್ಜರ್. ಹ್ಞೂ ಇದೇನಾದರೂ ಹಾಕೋದಿರ್ಬೋದು. ಇದೇನು ಕೊಟ್ಟಾರೇನು? ಮೆಮ್ರಿ ಕಾರ್ಡ್ ಇರುತ್ತೆ, ಪಿನ್ ಏನೋ ಕೊಟ್ಟಾರಲ್ಲ.
ಹ್ಞೂ
ಎಷ್ಟೊಂದು ಐಟಮ್ಸ್ ಕೊಟ್ಟಾರ ಇವು.
ಈ ಬ್ಯಾಗ್ ಒಳಗೆ ಹಾಕಿಡೋದು.
ಅದು this to this ಪಿನ್ ಹಿಂಗೆ ಇದರಿಂದ ಈ ಪಿನ್ ಮಾಡಾಕ.
ಇದು.
ಹ್ಞೂ
ಹ್ಞೂ ಹ್ಞೂ
ಮತ್ತು ಇದು ಅದಕ್ಕೆ.
ಇದು ಐಫೋನ್ ಸಲುವಾಗಿ ಇರ್ತೈತೆ. ಇದು ಐಫೋನ್ದು ಇರ್ತೈತೆ ಇಂಥ.
ಹ್ಞೂ. ಖರೆ ಇದು ಇದಕ್ಕೆ ನಡೀತೈತ್ಲ.
ಹ್ಞೂ ಡೈರೆಕ್ಟ್.
ಹ್ಞೂ ಅದು ಎಕ್ಸ್ಟ್ರಾ ಐತೇನೋ.
ನೀನು ಇದ್ರ ಬಗ್ಗೆ ಎಲ್ಲ ಓದಿ ನೀನು ನೋಡ್ಕೊ.
ಎಷ್ಟೋ ದಿನದ ಕನಸು ನಂದು ಈಡೇರ್ತಾ ಇದೆ.
ಏನು ಚಾಲು ಮಾಡ, ಬಂದ್ ಮಾಡ.
ನಾನು ಯಾವಾಗಲೂ ಅಂತಿದ್ದೆ ಮೈಕ್ ಬೇಕು ಮೈಕ್ ಬೇಕು ಅಂತ ಹೇಳಿ, ಮತ್ತು ನೋಡೋಣ ನೋಡೋಣ ಅಂತ ಹೇಳಿ ನಮಗೆ ತೊಗೊಳಕ್ಕಾಗಿರಲಿಲ್ಲ.
ಈಗ ಹಾಕಪ್ಪ.
ಮಾರ್ಕೆಟ್ ಒಳಗೂ ಭಾಳಷ್ಟು ನೋಡ್ಕೊಂಬಂದ್ವಲ್ಲ ನಾವು, ಅಂದ್ರೆ
ಇದ್ರೊಳಗೆ ಯಾಕೆ ಹಿಂಗೆ?
ಹ್ಞೂ, ಇವೆರಡು ಹಿಂಗೆ ಇದ್ದು.
ಮಾರ್ಕೆಟ್ ಒಳಗೆ ತೊಗೊಳ್ಳೋಣ ಅಂತ ಹೇಳಿ ಅಲ್ಲೂ ನಾವು ತೊಗೊಳಕ್ಕೆ ಹೋಗಿದ್ದು ಖರೆ ಆಗಲಿಲ್ಲ ನಮಗೆ.
ಹ್ಞೂ.
ಆಮೇಲೆ ಈಗ ನಾವು ಎದ್ರಾಗ ಅಮೆಝಾನ್ ಮೇಲೆ ತೊಗೊಂಡ್ವಿ.
ಹ್ಞೂ.
ನೀವು ಬೇಕಾದ್ರೂ ಹೇಳಿರಿ, ನೀವು ಕಮೆಂಟ್ ಮಾಡಿರಿ, ಕಮೆಂಟ್ ಮಾಡಿ ಹೇಳಿರಿ.
ಎಷ್ಟು ದುಡ್ಡು ಅಂತ ಹೇಳೋನೇನು?
ಅವರ ಕೇಳಲ್ಲ, ಅವ್ರು ಕೇಳಿದ ಮೇಲೆ ಹೇಳಕ್ಕೆ ಬರ್ತೈತೆ. ಅವ್ರು ಎಷ್ಟಂತ ಏನು ನಮ್ಮ ಅಭಿಮಾನಿ ದೇವ್ರುಗಳು ಕೇಳಿ ನೀವು ಎಲ್ಲಿಂದ ತೊಗೊಂಡಿರಿ, ಎಲ್ಲ ಆವಾಜ್ ಅದು ಬರತೈತೆ ಅಂತ ಹೇಳಿದ್ಮೇಲೆ ಅವ್ರಿಗೆ ತೋರಿಸೋನು. ಹಾಂ ಆಯ್ತು. ಶಾಮವಿ ಇದೇನು ಕುಂಡ ಮಾಮು?
ಇದ ಮೊನ್ನೆ ನೀವೆಲ್ಲ ಸಾಮಾನು ತೊಗೊಳತ್ತಿದ್ದವಾಗ ನಾ ಇದು ತೊಗೊಂಡಿದ್ದು.
ಹೌದು, ಟೋಪಿ ಥರನೇ ಐತಿ ಇದು.
ಹ್ಞೂ.
ಹಾಗೆಲ್ಲ ಇದು ಪ್ರೆಸ್ ಬಟನ್ನು ಐತಿ.
ಹ್ಞೂ.
ಮತ್ತು ಈಗೇನು ಕೂದಲ ಎಲ್ಲ ನಿಂದು ಹಸಿ ಆಗಲ್ಲ, ಈಗ ಬೆನ್ನು ಕಡೆ ಎಲ್ಲ ತೊಯ್ಯಲ್ಲ. ಅವಾಗ ಭಾಳ ಹಂಗೆ ಹಸಿ ಹಸಿ ಆಗತ್ತಿ ಆಗ್ತಿತ್ತಲ್ಲ ಕೂದಲ ಒಣ್ಗೋ ತನಕ.
ಟಪ್ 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 ಬರೋದು.
ಹ್ಞೂ ಅದು ಅದು ಮತ್ತು ಹಿಂಗೆ ಕಟ್ಕೊಂಡು ಸ್ವಲ್ಪ ಹೊತ್ತು ಇರು ಈಗ, ಯಾಕಂದ್ರೆ ಅದೆಲ್ಲ ನೀರು ಜಕ್ಕೋಲಿ ಮತ್ತು ಆಮೇಲೆ ಅದು ಒಣ್ಗಾಕೆ ಹಾಕ್ಬೇಕು ನೋಡಿ ಸರಿಯಾಗಿ.
ಹ್ಞೂ, ತೊಳೆದ.
ತೊಳಿಬೇಡ, ಇರಲಿ ಈಗ. ಆಮೇಲೆ ಈಗ ಆಮೇಲೆ ತೊಳೆಯೋನು. ಇವತ್ತು ಹಾಕ್ಕೊಂಡಿಯಲ್ಲ, ಮತ್ತು ಸ್ವಲ್ಪ ಒಂದು ಎರಡು ಮೂರು ಸಲ ಯೂಸ್ ಮಾಡಿ ಆಮೇಲೆ ತೊಳಿ.
ಹ್ಞೂ.
ಹ್ಞೂ ಚಲೋ ಐತ್ಲ ಅದು. ಬ ಟಾವೆಲಿ, ಟರ್ಕಿ ಟಾವೆಲ್ ಅಂತಾರೆ ಇದಕ್ಕೆ. ಈ ಟಾವೆಲೇ ಏನೈತಲ್ಲ ಸೇಮ್ ಇಂಥದ್ದೇ ಇದು ಮಾಡ್ಯಾರ.
ಹ್ಞೂ.
ಚಲೋ ಮಾಡ್ಯಾರಲ್ಲ ತಲೆಗೆ ಹಾಕಾಕ.
ಹ್ಞೂ.
ನಿಂಗೆ ಚಲೋ ಯೂಸ್ ಆಯ್ತು ನೋಡಿ ಇದು. ಯಾಕಂದ್ರೆ ಇಲ್ಲ ದೊಡ್ಡ ಟಾವೆಲ್ ಕಟ್ಕೊಂಡು ತಿರ್ಗಾಡ್ತಿದ್ದೆ ನೀ. ಈಗ ಸಣ್ಣ ಹ್ಞೂ ಬೀಳಲ್ಲ ಅದು ಗಚ್ಚಿ ಅಲ್ಲಿ ಕೂದಲ.
ಏನು ಮಾಡಿದ್ರೂ ಬೀಳೋದಿಲ್ಲ.
ಹ್ಞೂ ಎಲ್ಲ ಇದೆ.
ಇದು ಇಲ್ಲಿ ಇದು ಇರ್ತೈತಿ.
ಹ್ಞೂ ಅದಿರ್ತದೆ, ಬೀಳಲ್ಲ ಏನಿಲ್ಲ. ಆಯ್ತು ನೋಡಿ ಏನೇನು ಹಾಕ್ಕೊಂಡಿದ್ದಾಳೆ, ಏನು ಯಾವ ರೀತಿ ರೆಡಿ ಆಗತ್ತಾಳೆ, ಏನೇನು ಸಾಮಾನು ಹೊಸ ಹೊಸ ಸಾಮಾನುಗಳು ಬರ್ತಾ ಇದಾವೆ ನೋಡಿದ್ರೆ. ನಿಮ್ಗೆ ಬೇಕಂದ್ರೆ ನೀವು ಕಮೆಂಟ್ ಮಾಡಿರಿ. ಹಾಂ, ಎಲ್ಲಿಂದ ತೊಗೊಂಡಿದ್ದೀವಿ ಹೇಳ್ತೀವಿ ನಿಮಗೆ.
ಹೊಸ ತೊಗೊಂಡು ಮಸ್ತ್ ಐತಿ.
ನೋಡಿ ಹೆಂಗೆ ಹೇಳತ್ತ, ಚಲೋ ಐತ್ರಿ.
ಚಳಿ.
ಛೇ ಛೇ ಛೇ, ವಾವ್ ಶಾಮು ಎಷ್ಟು ಮಸ್ತ್ ಐತೆ ಆ ಕಲರ.
ಏನದ?
ಇಲ್ಲಿ ನೋಡಿ ಏನು ತಂದಾರಪ್ಪ, ಮಸ್ತ್ ಐತ್ಲಾ ಜರ್ಬರ.
ಅದು ನೆಲೆ ಇದ್ರದ್ದು ಜೆ ಸ್ಟಡಿ.
ಹೌದು ಇತ್ತೆ.
ಎಲ್ಲರೂ ತೊಗೊಂಡು ಹೋಗಿದ್ದಷ್ಟು ಉಳಿದಿದ್ದು ಅಲ್ಲಿ.
ಹಾಂ
ಎಲ್ಲಿ ಹೋಗಿದ್ವಿ ನಾವು ಕೇರಳ ಒಳಗೆ.
ಅದೇನೋ ತಂದೆ.
ಅದು ಮೈಕ್ ಚಾಲು ಆತಂದ್ರೆ ಅಪ್ಪ ಹಿಂಗೆ ಜೋರು ಆವಾಜ್ ಬರೋದಿಲ್ಲ.
ಹ್ಞೂ.
ಫೋನ್ ಒಳಗೆ ಆಮೇಲೆ ಜೋರು ಕೇಳಿಸ್ತೈತೆ. ಹಂಗೆ.
ಹಾಂ ಹಾಂ
ಮೈಕ್ ಆಯ್ತು.
ಇಷ್ಟ.
ಇಲ್ಲಿ ಹಾಕೋದು.
ಹಿಂಗೆ ಹಾಕೊಳ್ಳೋದು.
ಹೌದಾ? ಚಂದ ಟೈಪಲ್ಲಿ.
ಹಿಂಗೆ ಮಾಡಿ ಹಾಕೊಳ್ಳೋದು.
ಗೊತ್ತೂ ಆಗಲ್ಲ ರೀ.
ಹ್ಞೂ.
ಮತ್ತು ಮೊಬೈಲ್ ಹಾಕೊಳ್ಳೋದು.
ಮೊಬೈಲ್ ಹಾಕೋದ.
ಹ್ಞೂ.
ಮತ್ತು ಚಾರ್ಜಿಂಗ್ ಮಾಡೋದು ಕೆಳಗಿಂದ.
ಇವು.
ಹಾಂ,
ಬಾಕ್ಸ್ ಕಟ್ಟ.
ನಂದು ಇದ್ರ ಥರಾನ ಈ ಟೈಪ್.
ಇದು ಅಂದ್ರೆ ಹಿಂಗೆ ಹಾಕೋದು, ಹಿಂಗೆ ಹಾಕ್ಬೋದು ಇಲ್ಲಿ.
ಹ್ಞೂ.
ಸೇಮ್ ಹಂಗೆ ಡಬ್ಬ ಇದೆ.
ಡಿಜಿಟೆಕ್.
ಅದೇನು ತೆಗಿಯೋದು ಬೇಡ.
ಇದ್ರೊಳಗೆ ಒಂದು ಇದು ಐತ್ಲ, ಅದೊಂದು ಬ್ಯಾಗ್ ಐತ್ಲ, ಇದ್ರೊಳಗೆ ಐತ್ಲ ಅದು.
ಕೊಡು. ಹ್ಞೂ.
ಹಾಂ,
ಹೆಂಗೆ ತೆಗೆಯೋದು?
ಇಲ್ಲಿ
ಇಲ್ಲೇ ಐತೆ.
ಅಪ್ಪ ಕಾಣಿಸ್ತಾ ಇಲ್ಲ ಅವನು.
ಹ್ಞೂ. ಗೊತ್ತು.
ಎಲ್ಲೋದು ಅದ್ರೊಳಗಿಂದಲ್ಲ.
ಅಲ್ಲಿ ಚೀಲ ಒಳಗೈತಿ
ಅದಲ್ಲ.
ಇದು
ಆ ಕವರ್.
ಇದು ಮೊಬೈಲ್ ಕವರ್ ಐತಿ.
ಹತ್ರ.
ಹಾಂ,
ಇದು ಹತ್ರ.
ಮತ್ತು ಇದು ಮ್ಯಾಲೆ ಒಂದು ಸ್ವಲ್ಪ ಹಿಂಗೆ ಹಾಕೋದಿರ್ತೈತೆ.
ಮತ್ತು ಹಿಂಗೆ ಎಲ್ಲ ಕಡೆ ಹಿಂಗೆ ಸ್ಕ್ಯಾಟರ್ ಆಗಬಾರ್ದು ವಾಸನೆ.
ಇದು ಮುಚ್ಚಿ ಬೀಳ್ತಾವ.
ಹ್ಞೂ ಹ್ಞೂ.
ಇದು ಹುಚ್ಚು ಬೀಳ್ಬೋದು, ಅದನ್ನು ಟೈಟ್ ಕೂತೈತೆ. ಹಿಂಗೆ ಮಾಡಿ ಹಿಂಗೆ ಹಾಕೋದು.
ನೀ ಹಾಕೊಂಡು ನೋಡಪ್ಪ ಒಂದ್ಸಲ.
ಅಸಹ್ಯ ಕಾಣಿತು.
ಅದು ಬೇಕಂದ್ರೆ ತೆಗಿನೂ
ಹಂಗೆ ತೆಗಿಯೋದಿಲ್ಲಪ್ಪ.
ಹಿಂಗೆ ಯಾವಾಗ ಹಿಂಗೆ ನಾವು ಹಿಂಗೆ ಹಿಡ್ಯಾವ್ದಿದ್ದು ಅಂದ್ರೆ ಆಗ ಹಿಂಗೆ ಮಾಡಿ ಹಿಂಗೆ ಹಿಡಿಬೋದು, ಹಿಂಗೆ ಮೈಕ್ ಥರ ಹಿಂಗೆ ಮಾಡಿ ಹಿಂಗೆ ಹಿಡಿಬೋದು ಹಿಂಗೆ ಮಾತಾಡುವಾಗ.
ಹ್ಞೂ ಹ್ಞೂ. ಸೇಮ್ ಕ್ಯಾಟಗೋರಿ ಐತಿ.
ಅದಕ್ಕೆ
ರೀ. ಇಲ್ಲೂ ಹಾಕೋಬೋದು ಅದ, ಪೂರ್ತಿ ಗೋಣಿಗೆ ಹಾಕೋಬೇಕಂತ ಏನಿಲ್ಲ, ಅಲ್ಲಿ ಸೈಡ್ಗೂ ಹಾಕೋಬೋದು.
ಹ್ಞೂ.
ಹಾಂ, ಅಲ್ಲೂ ಹಾಕೋಬೋದು. ಹ್ಞೂ, ನಡೀತದ. ಯಾಕಂದ್ರೆ ಹಾಂ, ಇಷ್ಟಾದ್ರೆ ಆತು.
ಈಗ ನಾವು ಮಾತಾಡುವಾಗ ಆವಾಜ್ ಬರೋಲ್ಲ.
ಹ್ಞೂ ಹ್ಞೂ.
ಹಿಂಗೆ ನಮಗೆ ಇಲ್ಲಿ
ಇಲ್ಲ, ಫೋನ್ ಒಳಗೆ ಆವಾಜ್ ಬರ್ತದೆ.
ಹ್ಞೂ.
ಬರೋದಿಲ್ಲ, ಅದು ಮೊಬೈಲ್ ವಿಡಿಯೋ ಒಳಗೆ ವಾಸ್ ಬರ್ತದೆ.
ಮತ್ತು ಇಲ್ಲಿ ಬರುವಂಥದ್ದು ಬೇಕಾದ್ರೆ, ಹಾಡಬೇಕಾದ್ರೆ ಆವಾಜ್ ಬರ್ಬೇಕಂದ್ರೆ ಅದು.
ಬ್ಲೂ
ಅದು ಮೈಕ್ ನಮ್ಮ ಅದಾವಲ್ಲ.
ಹಾಂ.
ಅವು ಬೇರೆ ರೀ.
ಈಗ ಫಂಕ್ಷನ್ ಮಾಡುವಾಗ, ಅದು ರೆಕಾರ್ಡಿಂಗ್ ಮಾಡುವಾಗ ಅದು ಹೆಡ್ಫೋನ್ ಸಿಗ್ನಲ್ ಇದೆ, ಇದು ಬೇಕಲ್ಲ.
ಹಾಂ, ಇದೆ ಇದೆ.
ಅದು ಇದಲ್ಲ.
ಹಾಂ, ಅದಾನೆ.
ವಿಡಿಯೋ ಸಲುವಾಗಿ ಮಾಡೋದು ಇವ.
ಹಾಂ.
ಆದ್ರೂ ಹಿಂಗೆ ಹಿಂಗೆ ಜನ ಕೂತಿದ್ರಂದ್ರೆ ಅದು ಅದು ಬೇರೆ.
ಹ್ಞೂ. ನಾ ಅದಂತ ತಿಳ್ಕೊಂಡಿದ್ದೆ. ಈಗ ಅದೇ ಅದು ಅದು ಬೇರೆ, ಇದು ಬೇರೆ.
ಹಾಂ, ಅದು ಹಿಂಗೆ ಇಲ್ಲಿ ಇಮಿಡಿಯೇಟ್ ಇಲ್ಲಿ ಸಲುವಾಗಿ.
ಹ್ಞೂ.
ಹ್ಞೂ.
ಇದು ಹಿಂಗೆ ವಿಡಿಯೋ ಒಳಗೆ ವಾಸ್ ಬರ್ತದೆ ಡೈರೆಕ್ಟ್.
ಟ್ರಯಲ್ ಮಾಡೋದು.
ನಾನು ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಏನೇನು ಮಾಡಿದ್ದೀನಿ ನೋಡ್ರಿ, ಮತ್ತು ಇವ್ರು ಏನೇನು ತೊಗೊಂಬಂದಾರಲ್ಲ ಅದೆಲ್ಲ ತಿನ್ನೋದದ. ನೀವು ನಮ್ಮ ಜೊತೆ ಬರ್ರಿ ತಿನ್ಲಿಕ್ಕೆ. ವಿಡಿಯೋ ನೋಡಿ ಸಲುವಾಗಿ ಬಹಳ ಧನ್ಯವಾದ ನೋಡಿ.